ಬಂದ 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 ಸೊಗಡು, ಬಂದ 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 ಬೆಂಕಿ ಬಂದ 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 ಸೊಗಡು, ಬಂದ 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 ಬೆಂಕಿ ಇವನೇ ಇವನೇ ಗರುಡರಾಜ, ಇವನೇ ಇವನೇ ಗರುಡರಾಜ.
ವಿಶ್ವನಾಥ, ಏಯ್! ಇಂದು ನಿನ್ನ ತ್ರಿವಳಿ ಮಕ್ಕಳ ಬರ್ತಡೆಗೆ ಈ ಗರುಡ ರಾಜ ಕೊಡುವ ಪ್ರೆಸೆಂಟೇಶನ್ ನಿನ್ನ ರಕ್ತ. ಬಟ್ ಇಂದು ನಿನ್ನ ಮರ್ಡರ್. ಅದಕ್ಕೇನಾದರೂ ನಿನ್ನ ಹೆಂಡತಿ ಅಡ್ಡ ಬಂದರೆ ಅವಳನ್ನ ಸಹ ಕೊಲ್ಲದೆ ಬಿಡುವನಲ್ಲ ಈ ಯೇಸುಗಳ ಗರುಡ ರಾಜ. ವಿಶ್ವನಾಥ, ಏ ವಿಶ್ವನಾಥ!
ಏ ಬದ್ಮಾಶ್, ಯಾರು ನಿನ್ನ ಕತ್ತೆ?
ನಿಮ್ಮಂತ ಪೊಲೀಸ್ ಅಧಿಕಾರಿಗಳಿಗೆ ಹಣ ಕೊಟ್ಟು ಕೊಂಡುಕೊಳ್ಳುವ ಜಗದೇಕ ಒಡೆಯ.
ಜಗದ ಒಡೆಯನಾದರೇನು, ಜಗದ ರಕ್ಷಕನಾದರೇನು? ಇದು ನಮ್ಮ ಮಕ್ಕಳ ಬರ್ತಡೇ, ಗಲಾಟೆ ಮಾಡಬೇಡ. ಏನಾದರೂ ನಾಳೆ ಸ್ಟೇಷನ್ ಅಲ್ಲಿ ಮಾತಾಡೋಣ.
ಇನ್ಸ್ಪೆಕ್ಟರ್, ಇಂದು ನಿನ್ನ ಮಕ್ಕಳ ಬರ್ತಡೆಗೆ ಜೊತೆಗೆ ನಿನ್ನ ಡೆತ್ ಬರ್ತಡೆ ಆಗಲೇಬೇಕು.
ಏ mister,
Many many happy death of the day, Vishwa.
ಏ ಮಿಸ್ಟರ್, ಇದು ಪೊಲೀಸ್ ಆಫೀಸರ್ ಮನೆಯದು ಗೊತ್ತಿಲ್ಲ ತಾನೇ?
ಇದು ಪೊಲೀಸ್ ಆಫೀಸರ್ ಮನೆಯಾದರೇನು, ಹೋಮ್ ಮಿನಿಸ್ಟರ್ ಮನೆಯಾದರೇನು, ಡಿರಿಕಿ ಹೊಡೆದ ಗೂಳಿಯಂತೆ ನುಗ್ಗುವುದೇ ಈ ಗರುಡ ರಾಜನ ಸ್ಪೆಷಾಲಿಟಿ.
ಯಾರ ಪರ್ಮಿಷನ್ ತೆಗೆದುಕೊಂಡು ಮನೆಯೊಳಗೆ ಬಂದಿರುವೆ?
ಆಯುಷ್ಯ ಮುಗಿದ ಮೇಲೆ ಪ್ರಾಣ ತೆಗೆಯಲು ಬರುವ ಆ ಯಮಧರ್ಮನಿಗೂ ಯಾರ ಪರ್ಮಿಷನ್.
ಬೇಕಾಗಿಲ್ಲ. ಈಗ ನಿನ್ನ ಪ್ರಾಣ ತೆಗೆಯಲು ಬಂದಿರುವ ಈ ಕಲಿಯುಗದ ಗರುಡ ರಾಜನಿಗೆ ಯಾರು ಪರ್ಮಿಷನ್ ಬೇಕಾಗಿಲ್ಲ.
ಏ ರಾಜ, ಯಾವ ವಿಷಯಕ್ಕಾಗಿ ಇಲ್ಲಿ ಬಂದ್ರು ಅಂತ ಅದನ್ನು ಮೊದಲು ಬಗಳು.
ನನ್ನ ಮಿತ್ರನಾದ ವೀರಭದ್ರ ಗೌಡನ ಕಡಿಯವರನ್ನು ಅರೆಸ್ಟ್ ಮಾಡಿ ಕೋರ್ಟಿಗೆ ಒಪ್ಪಿಸಲು ಹೊರಟಿರುವೆಯಲ್ಲ, ಅವರನ್ನು ಬಿಡಿಸಲು ಬಂದಿರುವೆ.
ಓಹೋ, ಆ ಗೌಡರ ಎಂದಳ ಮೂಳೆ ತಿಂದು ಬರುವ ಪುಣ್ಯಂತೆ ಕಾಣುತ್ತದೆ.
ಏ ಈಶ್ವ, ಸುತ್ತಿ ಬಳಸಿ ಮಾತನಾಡುವುದು ಈ ಗರುಡ ರಾಜನಿಗೆ ಅಭ್ಯಾಸವಿಲ್ಲ. ನೇರವಾಗಿ ಒಂದೇ ಮಾತಿನಲ್ಲಿ ಹೇಳುತ್ತೇನೆ, ಗೌಡನ ಕಡೆಯವರನ್ನು ಬಿಟ್ಟು ಬಿಡು.
ಏ ರಾಜ, ಮರ್ಯಾದೆಯಿಂದ ಹೋದರೆ ಸರಿ, ಇಲ್ಲವಾದರೆ ಪೊಲೀಸ್ ಲಾಠಿ ಬುಲ್ಟು ಮಾತಾಡದೆ ಬರೀ ಹೋಗ್ತಾರ.
ಲಾಠಿ ಬೂಟು ಬ್ಯಾಟ್. ಲೇ ಪೊಲೀಸ್ ಕುತ್ತೆ, ಲಾಠಿ ಬೂಟು ತೋರಿಸುವ ನಿಮ್ಮಂತ ಎಷ್ಟೋ ಕಚಡ ಪೊಲೀಸರು ಈ ಗರುಡ ರಾಜನ ಬೂಟು ಪಾಲಿಶ್ ಮಾಡಿ ನಾ ಕೊಡುವ ಎಂಜಲಕ್ಕೆ ಕೈ ಒಡ್ಡಿ ನನ್ನ ಮನೆ ಕಾಯುತ್ತಿರುವಾಗ ನೀನ್ಯಾವ ಲೆಕ್ಕಲೇ ಈ ಗರುಡರಾಜನಿಗೆ?
ಏ ರಾಜ, ಪೊಲೀಸ್ ಅಧಿಕಾರಿ ಆದ ನನಗೆ ಸೊಕ್ಕಿನಿಂದ ಮಾತಾಡುವ ಸೊಕ್ಕಿನ.
ಲೇ ಪೊಲೀಸ್ ಕತ್ತೆ, ಇಡೀ ಜಿಲ್ಲೆಗೆ ನಾಯಕನಾದ ಈ ಗರುಡರಾಜನನ್ನು ಒದ್ದೆಯ ಸುಳ್ಳೆಯ ಮೇಲೆ ಮುಗಿಯಿತು ನಿನ್ನ ಕತೆ.
ಏ ರಾಜ, ಕರ್ನಾಟಕದ ಹಿಡಿದು ಕಾವೇರಿವರೆಗೆ ನಾನಾ ತರತರಗೆ ನಾನಾ ತರ ನೀರು ಕುಡಿಸೋ ಗನ್ ಇನ್ಸ್ಪೆಕ್ಟರ್ ವಿಶ್ವನಾಥರ್ಗೆ ಅಂತದ್ರಿ ನೀನೇ ಒಬ್ಬ ಸೂರಲೇ. ಮರ್ಯಾದೆಯಿಂದ ಹೊರಟೋಗಿ ಇಲ್ಲಿಂದ.
ಕೂಲ್ ಡೌನ್ ಡಿಜೆ ಅವರೇ, ಕೂಲ್ ಡೌನ್. ಕರ್ನಾಟಕದಲ್ಲಿ ಅತಿ ನಿಷ್ಠವಂತ ಪೊಲೀಸ್ ಅಧಿಕಾರಿ ಅಂದರೆ ಇನ್ಸ್ಪೆಕ್ಟರ್ ವಿಶ್ವನಾಥ್ ಅಂತ ಕೇಳಿ ಕೇಳಿ ಅವರೇ ಇಂದು ನಮ್ಮ ಸ್ಟೇಷನ್ಗೆ ಬಂದರೆಂದು ತಿಳಿಯಿತು. ತಮ್ಮನ್ನು ಭೇಟಿಯಾಗಿ ಹೋಗಬೇಕೆಂದು ಬಂದಿರುವೆ. ತಮ್ಮ ಕರ್ತವ್ಯ ನಿಷ್ಠೆಯನ್ನು ನೋಡಿ ಪರೀಕ್ಷಿಸಲು ನಾನು ಈ ತರ ಚಿಕ್ಕ ನಾಟಕ ಮಾಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಓಹೋ, ಈಗ ಹಾಗಾದ್ರೆ ತೆಗೆದುಕೊಳ್ಳಿ ನಿಮ್ಮ.